ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9 @Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನೀವು ಅತಿಯಾಗಿ ನಂಬಿದ ವ್ಯಕ್ತಿಗೆ ನಿಮ್ಮ ಬಗ್ಗೆ ಯಾವ ಅಭಿಪ್ರಾಯವಿದೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ನೀವು ಅತಿ ಹೆಚ್ಚು ನಂಬಿದಂತಹ ವ್ಯಕ್ತಿ ನಿಮ್ಮ ಬಗ್ಗೆ ಯಾವ ಅಭಿಪ್ರಾಯವನ್ನು ಇಟ್ಕೊಂಡಿದ್ದಾರೆ ಅಂತ ತಿಳ್ಕೋಬೇಕು ಅಂದರೆ please select your option. Screen ಮೇಲೆ ಎರಡು ಕಲರಿನ ಹೂಗಳಿದೆ. ಆ ಎರಡು ಕಲರಿನ ಹೂಗಳಲ್ಲಿ ಯಾವುದಾದರೊಂದನ್ನು ಆಯ್ಕೆ ಮಾಡಿಕೊಳ್ಳಿ. ಮತ್ತು ಯೆಲ್ಲೋ ಕಲರ್ ಇರುವಂತಹ ಫ್ಲವರನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 1, ರೆಡ್ ಕಲರ್ ಇರುವಂತಹ ಹೂವನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಆ ಎರಡು ಹೂಗಳಲ್ಲಿ ಯಾವುದು ನಿಮಗೆ ತುಂಬ ಅಟ್ರಾಕ್ಟ್ ಆಗುತ್ತೋ ಆ ಹೂವನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಈ ಕಾನ್ಸೆಪ್ಟಿನ ರೀಡಿಂಗನ್ನು ನೀವು ಪಡ್ಕೋಬಹುದಾಗಿರುತ್ತೆ. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲಿನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let start. So yellow colour ಇರುವಂತಹ ಫ್ಲವರನ್ನು ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರಾ, ಸೊ ಅವರಿಗೆ ನೀವು ಅತಿಯಾಗಿ ನಂಬಿದಂತಹ ವ್ಯಕ್ತಿ ನಿಮ್ಮ ಬಗ್ಗೆ ಯಾವ ಅಭಿಪ್ರಾಯವನ್ನು ಇಟ್ಕೊಂಡಿದ್ದಾರೆ ಅನ್ನೋದಾದರೆ, ಶ್ಯಾಡೋ ಸೈಡಿನಲ್ಲಿ ಅಂದರೆ ಒಂದು ರೀತಿಯ ನೆಗೆಟಿವ್ ಅನ್ನುವಂತಹ ರೀತಿಯ ಅಭಿಪ್ರಾಯವನ್ನು ಇಟ್ಕೊಂಡಿರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಅವರಲ್ಲಿ ತುಂಬ ಅಡಿಕ್ಷನ್ಸ್ಗಳ ರೀತಿಯಲ್ಲಿ ನೀವು ಇರಬೇಕು, ಅವರಿಗೆ ಅಡಿಕ್ಟ್ ಆಗಿರಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿರುವಂತಹದ್ದು. ಮತ್ತು ಬಿಹೇವಿಯರ್ಗಳಲ್ಲಿ ಯಾವಾಗಲೂ ಕೂಡ ಒಂದು ರೀತಿಯ ಕೋಪದ ಬಿಹೇವಿಯರ್ಲಿಯೇ ಇರ್ತಾರೆ ಅನ್ನುವಂತಹದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಯಾವುದೇ ಫುಲ್ಫಿಲ್ಮೆಂಟ್ಗಳು ಈ ವ್ಯಕ್ತಿಗಳಿಂದ ಇರೋದಿಲ್ಲ. ಅಂದರೆ ಈ ವ್ಯಕ್ತಿಯ ಜೊತೆ ಇದ್ದಾಗ ಯಾವುದೇ ರೀತಿಯ ಸಮಾಧಾನಗಳು ಇರೋದಿಲ್ಲ. ಒಂದಲ್ಲ ಒಂದು ರೀತಿಯ ಇಶ್ಯೂಸ್ಗಳಲ್ಲಿಯೇ ಇವರು ಇರ್ತಾರೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಆ ವ್ಯಕ್ತಿ ಯಾತಕ್ಕೋಸ್ಕರ ನಿನ್ನ ಜೊತೆ ಇದ್ದಾರೆ ಅನ್ನುವಂತಹ ಕೆಲವೊಂದು ಪ್ರಶ್ನೆಗಳು ನಿಮ್ಮಲ್ಲಿ ಉದ್ಭವ ಆದರೆ ಅವರು ಹೇಳುವಂತಹದ್ದು ಅದು ಒಂದು ಪ್ಯಾಷನ್ ಆದಂತಹ ಭಾವೋದ್ರೇಕದ ಪ್ರೀತಿ ಅನ್ನುವಂತಹದ್ದನ್ನ ಹೇಳ್ತಾ ಇದ್ದಾರೆ. ಸೊ ಫೀಲಿಂಗ್ಗಳು ಯಾವಾಗ ನನಗೆ ಬರುತ್ತೋ ನಾನು ಅವರ ಜೊತೆಯಲ್ಲಿ ಇರುವಂತಹ ಪ್ರಯತ್ನಗಳನ್ನು ಮಾಡ್ತೀನಿ. ಅಂದರೆ ನಿಮ್ಮ ಜೊತೆ ಮಾತಾಡುವಂತಹದ್ದು, ಮತ್ತು ಕೆಲವೊಬ್ಬರಿಗೆ ಪ್ರೀತಿಯಲ್ಲಿ ಏನಾಗತ್ತೆ ಅನ್ನೋದಾದರೆ ಅವರಿಗೆ ಇಷ್ಟ ಆದಾಗ ಮಾತ್ರ ನಿಮ್ಮನ್ನ ಮಾತಾಡಿಸ್ತಾ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇರುತ್ತೆ. ಅಂದ್ರೆ ಅವರಿಗೆ ಬೇಕಂದಾಗ ಮಾತ್ರ ನಿಮ್ಮನ್ನ ಮಾತಾಡಿಸ್ಬೇಕು ಅನ್ನುವಂತಹ ಮನೋಭಾವದಲ್ಲಿ ಅವರು ಇರುವಂತಹ ಸಾಧ್ಯತೆಗಳಿದೆ. ನಿಮ್ಮ ಬಗ್ಗೆ ಅವರಿಗೆ ಅದೇ ರೀತಿಯ ಅಭಿಪ್ರಾಯಗಳೇ ಇರುವಂತಹದ್ದು. ಮತ್ತೆ ಬೇಕಂದಾಗ ಯುಟಿಲೈಸ್ ಅನ್ನ ಮಾಡ್ಕೋಬಹುದಲ್ವಾ ಅನ್ನುವಂತಹ ಮನೋಭಾವದಲ್ಲಿ ಅವರು ಇರ್ತಾರೆ. ಹಾಗಾದ್ರೆ ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಯಾವುದೇ ಒಳ್ಳೆ ಅಭಿಪ್ರಾಯಗಳು ಕೂಡ ಇಲ್ಲ. ಮತ್ತೆ ಅಟ್ಲೀಸ್ಟ್ ಒಂದು ಕಿಂಚಿತ್ತಾದ್ರೂ ಪ್ರೀತಿ ಇದೆಯಾ ಅಂದ್ರೆ ಅದು ಕೂಡ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಅವರು ಯಾರನ್ನೂ ಕೂಡ ನಂಬೋದಿಲ್ಲ ಒಂದು. ಇನ್ನೊಂದು, ನಿಮ್ಮಿಬ್ಬರ ನಡುವೆ ಯಾವಾಗಲೂ ಕೂಡ ಭಿನ್ನಾಭಿಪ್ರಾಯ ಅನ್ನೋದು ಇದ್ದೇ ಇರುತ್ತೆ, ಇಂಬ್ಯಾಲೆನ್ಸ್ ಅನ್ನೋದು ಇದ್ದೇ ಇರುತ್ತೆ. ಯಾವುದೇ ಒಂದು ಡಿಸಿಷನ್ಸ್ನ ಕಡೆಗೆ ಬರೋದಿಕ್ಕೆ ಸಾಧ್ಯ ಆಗೋದಿಲ್ಲ, ಕಮಿಟ್ಮೆಂಟು ಇರೋದಿಲ್ಲ, ಏನೋ ಒಂದು ರೀತಿಯ ಭಯ ಇದರಲ್ಲಿ ಕಾಡ್ತಾ ಇರುತ್ತೆ. ಆ ವ್ಯಕ್ತಿಯ ಜೊತೆ ಇದ್ದಾಗ ನನಗೆ ಲಾಭವೋ ನಷ್ಟವೋ ಸಮಾಧಾನವೋ ದುಃಖವೋ ಏನು ಗೊತ್ತಾಗ್ತಾನೆ ಇಲ್ವಲ್ಲ ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವಿರುವ ತರಹ ಆ ವ್ಯಕ್ತಿ ನಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅಲ್ಲಿಗೆ ಅವರು ಪಾಸಿಟಿವ್ ಆದಂತಹ ರೀತಿಯಲ್ಲಿ ಅವರಿಗೆ ನಿಮ್ಮ ಬಗ್ಗೆ ಯಾವುದೇ ರೀತಿಯ ಅಭಿಪ್ರಾಯಗಳು ಇರೋದಿಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನೆಗೆಟಿವ್ ಥಾಟ್ಸ್ಗಳು ಇರುವಂತಹದ್ದು, ನಿಮ್ಮ ಬಗ್ಗೆ ಅವರಿಗೆ ತುಂಬಾ ನೆಗೆಟಿವ್ ಥಾಟ್ಸ್ಗಳು ಇರೋದ್ರಿಂದ ಅವರು ತುಂಬಾ ರಿಸ್ಟ್ರಿಕ್ಷನ್ಸ್ಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ನೀವು ಎಷ್ಟು ನಂಬ್ತಿರೋ ಆ ವ್ಯಕ್ತಿ ನಿಮ್ಗೆ ಅಷ್ಟೇ ರಿಸ್ಟ್ರಿಕ್ಷನ್ಸ್ ಅನ್ನ ಮಾಡ್ತಾರೆ, ಒಂಟಿಯಾಗಿ ನಿಮ್ಮನ್ನ ಇಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಮತ್ತೆ ಒಂದು ರೀತಿಯಲ್ಲಿ ನಿಮ್ಮನ್ನ ಕಟ್ಟಾಕೋದಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ಫ್ರೀಡಮ್ ಆಗಿ ಇರೋದಕ್ಕೆ ಬಿಡೋದಿಲ್ಲ, ಅತಿಯಾದ ಡೌಟ್ಗಳನ್ನ ಮಾಡುವಂತಹದ್ದು, ಮೇಲಿಂದ ಮೇಲೆ ನಿಮ್ಮ ಫೀಲಿಂಗ್ಗಳಲ್ಲಿ ಐಸೋಲೇಷನ್ಸ್ಗಳಲ್ಲಿ ಇರೋದು, ಅಂದ್ರೆ ಸಮಾಧಾನಕರವಾಗಿ ನೀವಿರೋದಕ್ಕೆ ಬಿಡೋದೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಇರುವಂತಹದ್ದು. ಒಟ್ಟಿನಲ್ಲಿ ನೀವು ಅತಿಯಾಗಿ ನಂಬಿದಂತಹ ವ್ಯಕ್ತಿಗೆ ನಿಮ್ಮ ಬಗ್ಗೆ ಯಾವುದೇ ರೀತಿಯ ಪಾಸಿಟಿವ್ ಆದಂತಹ ಆಲೋಚನೆಗಳಾಗ್ಲಿ ಅಥವಾ ಅಭಿಪ್ರಾಯಗಳಾಗ್ಲಿ ಇಲ್ಲ, ಅಟ್ಲೀಸ್ಟ್ ಒಂದು ಪ್ರೀತಿಯೂ ಕೂಡ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಂದು ಫ್ರೆಂಡ್ಶಿಪ್ ಅನ್ನುವಂತಹ ರೀತಿಯಲ್ಲಿ ಇದ್ರೂ ಕೂಡ ಅದರಲ್ಲಾದ್ರೂ ಒಂದು ಪ್ರೀತಿ ಇರಬೇಕು. ಯಾವುದೇ ಮನಸ್ಥಿತಿಯಲ್ಲಿ ಯಾವ ವ್ಯಕ್ತಿಯನ್ನ ನೀವು ನೆನಪಿಸ್ಕೊಂಡು ಈ ವಿಡಿಯೋವನ್ನ ನೋಡ್ತಾ ಇದ್ರೂ ಕೂಡ ಅಲ್ಲಿ ಆ ವ್ಯಕ್ತಿಗೆ ಕಿಂಚಿತ್ತೂ ಕೂಡ ಪ್ರೀತಿ ಇಲ್ಲ, ತನ್ನ ಅವಶ್ಯಕತೆಗೋಸ್ಕರವಾಗಿ ನಿಮ್ಮನ್ನ ಯೂಸ್ ಮಾಡ್ಕೋತಾರೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯೂ ಇಲ್ಲ, ಏನೂ ಇಲ್ಲ, ಅವಶ್ಯಕತೆ ಇದ್ದಾಗ ಮಾತ್ರ ನೀವು ಬೇಕು, ಇಲ್ಲದೆ ಇದ್ರೆ ನೀವೇನು ಬೇಕಾಗಿಲ್ಲ ಅನ್ನುವಂತಹ ರೀತಿಯಲ್ಲಿ ಅವರ ಮನಸ್ಥಿತಿಗಳು ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Next, go to the next pile number 2.
Pile number 2, so red colour ಇರುವಂತಹ ಫ್ಲವರನ್ನು ನೀವು ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ, ಸೊ ಅವರಿಗೆ ನೀವು ಅತಿಯಾಗಿ ನಂಬಿದಂತಹ ವ್ಯಕ್ತಿಗೆ ನಿಮ್ಮ ಮೇಲೆ ಯಾವ ರೀತಿಯ ಅಭಿಪ್ರಾಯವಿದೆ ಅನ್ನೋದನ್ನು ನಾವು ಕೇಳಿದಾಗ ಅಲ್ಲಿ ಬಂದಿರುವಂತಹದ್ದು, ಹೌದು, ನಿಮ್ಮ ಮೇಲೆ ಒಂದು ರೀತಿಯ ಪಾಸಿಟಿವ್ ಆದಂತಹ ರೀತಿಯ ಅಭಿಪ್ರಾಯಗಳನ್ನು ಅವರು ಇಟ್ಕೊಂಡಿರುವಂತಹ ಸಾಧ್ಯತೆಗಳು ಇರುತ್ತೆ. ಅವರು ನಿಮ್ಮನ್ನ ನೆನಪು ಮಾಡಿಕೊಂಡಾಗ ಖುಷಿಯನ್ನು ಪಡುವಂತಹದ್ದು, ಮತ್ತೆ ನೀವೇನಾದರೂ ಸ್ವಲ್ಪ ಎಲ್ಲಿಯಾದರೂ ಹೋಗಿ ಬರಬೇಕು, ಸ್ವಲ್ಪ ಕಮ್ಯುನಿಕೇಶನ್ಸನ್ನು ಮಾಡೋದು ಕಷ್ಟ ಆಗುತ್ತೆ ಅಂದರೆ ಅವ್ರಿಗೂ ಸ್ವಲ್ಪ ಬೇಜಾರಾಗುವಂತಹದ್ದು, ಮತ್ತೆ ನಿಮ್ಮನ್ನು ಒಂದು ಫ್ರೆಂಡ್ಲಿ ಆಗಿ ನೋಡುವಂತಹದ್ದು, ನೀವು ಅಂದರೆ ಅವರಿಗೆ ಬಹಳಷ್ಟು ಪ್ರೀತಿ ಇರುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಒಂದು ಚೈಲ್ಡ್ಹುಡ್ ಅನ್ನುವಂತಹ ಚೈಲ್ಡ್ಹುಡ್ ಫ್ರೆಂಡ್ಶಿಪ್ ಇರ್ಬೋದು, ಕೆಲವೊಬ್ಬರಿಗೆ ಮರೆಯೋಕ್ಕಾಗದೇ ಇರುವಂತಹ ಫ್ರೆಂಡ್ಶಿಪ್ ಇರಬಹುದು. ಒಟ್ಟಿನಲ್ಲಿ ಯಾವ ವ್ಯಕ್ತಿಯ ಬಗ್ಗೆ ನೀವು ಇಟ್ಕೊಂಡು ಈ ವಿಡಿಯೋವನ್ನು ನೋಡ್ತಾ ಇದ್ರೂ ಕೂಡ ಆ ವ್ಯಕ್ತಿಗೆ ನಿಮ್ಮ ಬಗ್ಗೆ ಒಂದು ಪಾಸಿಟಿವ್ ಆದಂತಹ ರೀತಿಯ ಆಲೋಚನೆಗಳು ಇರುವಂತಹದ್ದು, ಮತ್ತೆ ಪಾಸಿಟಿವ್ ಆಗಿ ನಾವು ಸಪೋರ್ಟ್ ಮಾಡಲೇಬೇಕು ಅನ್ನುವಂತಹ ರೀತಿಯಲ್ಲಿ ಇರುವಂತಹದ್ದು. ಎಷ್ಟೇ ಕಷ್ಟಗಳು ಬರಲಿ, ಎಷ್ಟೇ ಸುಖಗಳು ಬರಲಿ, ಯಾವುದೇ ಒಂದು ಪಾರ್ಟೀಸ್ ಇರಲಿ, ಏನೇ ಆಗಿದ್ರೂ ಕೂಡ ಅವರು ನಿಮ್ಮನ್ನ ನೆನಪು ಮಾಡ್ಕೊಳ್ಳುವಂತಹದ್ದು, ನಿಮ್ಮನ್ನ ಕರೆಯುವಂತಹದ್ದು, ಈ ರೀತಿಯ ಕೆಲವೊಂದು ರೀತಿಯ ಪಾಸಿಟಿವ್ ಆದಂತಹ ರೀತಿಯಲ್ಲಿ ಅವರು ಆಲೋಚನೆಗಳನ್ನ ಮಾಡ್ತಿರ್ತಾರೆ. ಮತ್ತೆ ಅವರಿಗೆ ನೀವು ಅಂದ್ರೆ ಬಹಳಷ್ಟು ಒಂದು ರೀತಿಯ ಗುಡ್ ಲಕ್ ಅನ್ನುವಂತಹ ರೀತಿಯಲ್ಲಿ ಅವರು ನಡ್ಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಏನೇ ಒಂದು ಕೆಲಸಗಳನ್ನ ಮಾಡ್ಬೇಕಂದ್ರೂ ಅವರು ನಿಮಗೆ ಹೇಳಿಯೇ ಮಾಡುವಂತಹದ್ದು. ಯಾವುದೇ ಕೆಲಸಗಳನ್ನು ಮಾಡುವಾಗ್ಲೂ ಕೂಡ ಅವ್ರು ಯಾವುದನ್ನು ಕೂಡ ಬಚ್ಚಿಡೋದೇ ಇಲ್ಲ. ಹೀಗೆ ಮಾಡ್ತಾ ಇದ್ದೀನಿ, ಇದು ಸರಿಯಾಗಿದ್ಯಾ, ನೀನೊಂದ್ಸತಿ ಹೇಳಿದ್ರೆ ನಂಗೆ ಸಮಾಧಾನ ಆಗತ್ತೆ, ಈ ರೀತಿಯ ಕೆಲವು ಮಾತುಗಳನ್ನ ಕೂಡ ಅವ್ರು ಆಡಿರುವಂತಹ ಸಾಧ್ಯತೆಗಳಿರುತ್ತೆ. ನೀವು ಅಂದ್ರೆ ಒಂದು ರೀತಿಯ ಗುಡ್ ಲಕ್ ಅನ್ನುವಂತಹ ರೀತಿಯಲ್ಲಿ ಅವರು ಆಲೋಚನೆಗಳನ್ನ ಮಾಡ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತಿನ್ನೊಂದು ಕಾರ್ಡಿನಲ್ಲಿ ಏನ್ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ನಿಮ್ಮನ್ನ ಅವರು ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹದ್ದು. ಮತ್ತೆ ಅವರು ತುಂಬಾ ಪ್ರಾಕ್ಟಿಕಲ್ ಆಗಿರ್ತಾರೆ. ಯಾರ ಮಾತನ್ನು ಕೂಡ ಚಾಡಿ ಹೇಳಿದ್ರು ಕೂಡ ಅವ್ರು ಏನೋ ನಿಮ್ಮ ಬಗ್ಗೆ ಅವ್ರು ಏನು ನೆಗೆಟಿವ್ ಆಗಿ ಥಿಂಕೇ ಮಾಡೋದಿಲ್ಲ, ತುಂಬಾ ಸಪೋರ್ಟಿವ್ ಆಗಿ ಇರುವಂತಹದ್ದು. ಮತ್ತೆ ಫೈನಾನ್ಷಿಯಲ್ ಆಗಿ ನೀವು ಪ್ರಾಬ್ಲಮ್ ಅಲ್ಲಿ ಇದ್ದೀರಾ ಅಂದ್ರೆ ಆಗ್ಲೂ ಕೂಡ ಅವರು ಸಪೋರ್ಟಿವ್ ಆಗೇ ಇರ್ತಾರೆ. ಮತ್ತೆ ತುಂಬಾ ಸೆಕ್ಯೂರ್ ಆಗಿ ನಿಮ್ಮನ್ನ ನೋಡ್ಕೊಳ್ಳುವಂತಹದ್ದು. ಮತ್ತೆ ಏನೇ ಆಲೋಚನೆಗಳನ್ನ ಮಾಡ್ಬೇಕಂದ್ರೂ ಕೂಡ ತುಂಬಾ ಬ್ರಾಡ್ ಆಗಿ ಥಿಂಕ್ ಮಾಡುವಂತಹದ್ದು. ಮತ್ತೆ ಯಾವುದೇ ರೀತಿಯಲ್ಲಿಯೂ ಕೂಡ ನಿಮ್ಗೆ ಬೇಜಾರೇ ಆಗ್ಬಾರ್ದು ಅನ್ನುವಂತಹ ರೀತಿಯಲ್ಲಿ ಅವ್ರು ನಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಎಲ್ಲೂ ಕೂಡ ಕಿಂಚಿತ್ತು ಬೇಜಾರಾಗದೇ ಇರೋ ತರ ನಾನು ನೋಡ್ಕೋಬೇಕು, ಅವ್ರ ಜೊತೆ ಇರ್ಬೇಕು, ಮತ್ತೆ ಯಾವುದೇ ಕಾರಣಕ್ಕೂ ಯಾವುದೇ ಜಗಳಗಳನ್ನ ಕೂಡ ನಾನು ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಆ ವ್ಯಕ್ತಿ ನನ್ನ ಲೈಫಿನಲ್ಲಿ ಇದ್ದಾರೆ ಅಂದರೆ ಅದು ಒಂದು ಪಾಸಿಟಿವ್ ವೈಬ್ರೇಷನ್ ಅನ್ನುವಂತಹ ರೀತಿಯಲ್ಲಿ ಅವರ ಆಲೋಚನೆಗಳನ್ನು ಮಾಡುವಂತಹದ್ದು. ಮತ್ತೆ ತುಂಬ ಹ್ಯಾಪಿನೆಸ್ ಆಗಿ ತುಂಬ ಖುಷಿಯಾದ ಕ್ಷಣಗಳನ್ನು ಅವರು ನಿಮ್ಮ ಜೊತೆ ಕಳೀತಾ ಇರ್ತಾರೆ. ಎಲ್ಲ ವಿಚಾರಗಳನ್ನು ಹೇಳುವಂತಹದ್ದು, ಆಗಲೇ ನನಗೆ ಸಮಾಧಾನ ಆಗುವಂತಹದ್ದು ಅನ್ನುವಂತಹ ಮನೋಭಾವದಲ್ಲಿ ಇರುವಂತಹದ್ದು. ಏನೇ ಕೆಲಸಗಳನ್ನ ಮಾಡಲಿ, ಯಾವುದೇ ಒಂದು ವಸ್ತುಗಳನ್ನ ಪರ್ಚೇಸ್ ಮಾಡ್ತಾ ಇರಲಿ ಅಥವಾ ಯಾವುದೇ ಜೀವನದ ಹೆಜ್ಜೆಗಳನ್ನ ಇಡ್ತಾ ಇರಲಿ, ಪ್ರತಿ ಒಂದಕ್ಕೂ ಕೂಡ ನೀವು ಇರಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡುವಂತಹ ಪರಿಸ್ಥಿತಿಗಳಲ್ಲಿ ಅವರಿರ್ತಾರೆ. ಆ ರೀತಿಯ ಅಭಿಪ್ರಾಯಗಳು ವೆರಿ ಪಾಸಿಟಿವ್ ವೈಬ್ಸಿನಲ್ಲಿ ಅವರಿರುವಂತಹ ಸಾಧ್ಯತೆಗಳು ಇದೆ. ಯಾವುದೇ ಕಾರಣಕ್ಕೂ ಅವರು ನೆಗೆಟಿವ್ ಥಾಟ್ಸ್ಗಳನ್ನ ಆಲೋಚನೆಯೇ ಮಾಡೋದಿಲ್ಲ. ನೀವು ಅಂದ್ರೆ ಅವರಲ್ಲಿ ಒಂದು, ನೀವಿಬ್ರು ಒಂದೇ ಅನ್ನುವಂತಹ ರೀತಿಯಲ್ಲಿ ಅವರ ಆಲೋಚನೆಗಳನ್ನ ಮಾಡುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Very good. ಯಾರೆಲ್ಲ ರೆಡ್ ಕಲರ್ ಇರುವಂತಹ ಫ್ಲವರ್ ಅನ್ನ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ, ನೀವು ಅತಿಯಾಗಿ ನಂಬಿದಂತಹ ವ್ಯಕ್ತಿಗೆ ನಿಮ್ಮ ಬಗ್ಗೆ ಯಾವ ಅಭಿಪ್ರಾಯ ಇದೆ ಅಂದ್ರೆ, ಅತಿಯಾದ ನಂಬಿಕೆಯನ್ನ ಕೊಟ್ಟಂತಹ ನಿಮಗೆ ಅತಿಯಾದಂತಹ ನಂಬಿಕೆಯ ಜೊತೆಗೆ ಪ್ರೀತಿಯನ್ನ, ವಿಶ್ವಾಸವನ್ನ, ಮತ್ತೆ ಸಪೋರ್ಟನ್ನ, ಫೈನಾನ್ಷಿಯಲ್ ಸಪೋರ್ಟನ್ನ, ಫೀಲಿಂಗ್ಗಳ ಸಪೋರ್ಟನ್ನ, ಪ್ರತಿ ಒಂದರ ಸಪೋರ್ಟು ಕೂಡ ಅವರು ನಿಮಗೆ ಕೊಡುವಂತಹದ್ದು. ಮತ್ತೆ ಆ ರೀತಿಯ ಪಾಸಿಟಿವ್ ಥಾಟ್ಸ್ಗಳು ನಿಮ್ಮ ಬಗ್ಗೆ ಅವರಿಗೆ ಇರುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಲ್ಲಿಯೂ ಕಿಂಚಿತ್ತೂ ಕೂಡ ಅವರಿಗೆ ನಿಮ್ಮ ಬಗ್ಗೆ ನೆಗೆಟಿವ್ ಅನ್ನುವಂತಹ ಆಲೋಚನೆಗಳೇ ಬರೋದೇ ಇಲ್ಲ, ಬಂದೂ ಕೂಡ ಇಲ್ಲ. ಅವರು ನೀವೆಷ್ಟು ನಂಬ್ತಿರೋ ಅದಕ್ಕಿಂತ ಹೆಚ್ಚು ಅವರು ನಿಮ್ಮನ್ನು ನಂಬ್ತಾರೆ. ಮತ್ತೆ ಅವರಲ್ಲಿ ನಿಮ್ಮ ಬಗ್ಗೆ ಅವರಿಗೆ ಅತಿಯಾದ ವಿಶ್ವಾಸ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ಕೆಲವು ರೀಡಿಂಗ್ಸ್ಗಳು ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹಾಗೇನೆ ಒಂದು ವಿಚಾರವನ್ನ ಹೇಳಬೇಕಿತ್ತು. ನಾನು ಭಾನುವಾರ 24ನೇ ತಾರೀಕಿನಲ್ಲಿ ನಾನು ಒಂದು ಲಕ್ಕಿ ಡಿಪನ್ನು ತೆಗೆದಿದ್ದೆ. ಅದರಲ್ಲಿ ವಿಜೇತರಾಗಿರುವಂತಹವರು ಜಯಶ್ರೀ ಅವರು. ಸೊ ನೀವು ಯಾವಾಗ ಬೇಕಾದರೂ ಫೋನ್ ಮಾಡಿ ನಿಮ್ಮ ಪರ್ಸನಲ್ ರೀಡಿಂಗ್ಸ್ಗಳನ್ನು ನೀವು ತಗೋಬೋದಾಗಿರುತ್ತೆ. ಮತ್ತೆ ಮತ್ತಿನ್ನೊಂದರ ವಾರಕ್ಕೆ ನಾನು ಲಕ್ಕಿ ಡಿಪ್ಪನ್ನು ತೆಗೆಯುವಾಗ ಯಾರು ಅದೃಷ್ಟಶಾಲಿಗಳಾಗಿರ್ತೀರಾ ಅನ್ನೋದನ್ನ ನಾನು ಇನ್ನೊಂದು ಲಕ್ಕಿ ಡಿಪ್ಪಿನಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಹಾಗೇನೆ ಯಾರಿಗೆಲ್ಲ ಫ್ರೀ ರೀಡಿಂಗ್ ಅನ್ನು ತಗೋಬೇಕು ಅನ್ನುವಂತಹ ಮನಸ್ಥಿತಿ ಇದೆಯೋ ಅವರೆಲ್ಲರೂ ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳೋದ್ರ ಮೂಲಕ ನೀವು ಫ್ರೀ ರೀಡಿಂಗಿಗೆ ಎಂಟ್ರಿಯನ್ನು ತಗೋಬಹುದಾಗಿರತ್ತೆ. ಓಕೆ, ಸೊ ಹಾಗಂತ ಹೇಳ್ತಾ ನಾನು ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. Take care, bye.